Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ರೈತರ ಸಲುವಾಗಿ ರೈತರ ಹೊಸ ವರ್ಷ ಎಂದರೆ ಜೂನ್ ಬಿತ್ತನೆ ಪ್ರಾರಂಭ ಆದ ನಂತರ. ಅದಕ್ಕಾಗಿ ಪ್ರತಿ ವರ್ಷವೂ ಕಾರ ಹುಣ್ಣಿಮೆ ಹಬ್ಬವು ಬರುತ್ತದೆ. ಇದು ರೈತರ ಮೊದಲನೆಯ ಹಬ್ಬ. ರೈತರ ಸಲುವಾಗಿ ಎತ್ತುಗಳ, ಹೋರಿಗಳ ಮೆರವಣಿಗೆಯನ್ನು ಮಾಡುತ್ತಾರೆ. ಕರಿ ಹರಿಯುವ ಕಾರ್ಯಕ್ರಮಗಳನ್ನು ಮಾಡುತ್ತಾರೆ. ಆದರೆ ಕಣಗಲದಲ್ಲಿ ಇಂದು ಪ್ರಗತಿಪರ ರೈತನಾದ ನಾಗು ಖಾಡೆ ಇವರ ಎತ್ತುಗಳ ಜೋಡಿಯನ್ನು ಕಣಗಲದಲ್ಲಿ ಸಕಲ ವಾದ್ಯಗಳೊಂದಿಗೆ ಕುಣಿಯುತ್ತಾ, ನಲಿಯುತ್ತಾ, ಹುರ್ಬಂಜ ಹಚ್ಚುತ್ತಾ ಹಾಗೂ ಪಟಾಕ್ಷಿ ಸಿಡಿಸುತ್ತಾ, ಸುರ್ಬಾನ್ ಹಾರಿಸುತ್ತಾ ವಿಜೃಂಭಣೆಯಿಂದ ಗ್ರಾಮದ ಪ್ರಮುಖ ಬೀದಿಗಳಿಂದ ಇವತ್ತು ಭವ್ಯ ಮೆರವಣಿಗೆಯನ್ನು ಮಾಡಲಾಯಿತು. ಇದರಲ್ಲಿ ಪ್ರಗತಿಪರ ರೈತನಾದ ನಾಗು ಖಾಡೆಯವರು ಮಾತನಾಡಿ, ರೈತನ ಸಲುವಾಗಿ ರೈತನ ಉತ್ಸಾಹ ಹೆಚ್ಚಿಸಲು ಈ ಒಂದು ಕಾರ ಹುಣ್ಣಿಮೆ ಹಬ್ಬವು ಆಚರಣೆ ಮಾಡಲಾಗುತ್ತದೆ ಮತ್ತು ಎತ್ತುಗಳ ಮೆರವಣಿಗೆಯನ್ನು ಕೂಡ ಮಾಡಲಾಗುತ್ತದೆ. ಇದರಿಂದ ರೈತನು ಹೊಲದಲ್ಲಿ ದುಡಿದು ದುಡಿದು ಆಯಾಸ ಆಗಿ ಆಯಾಸವನ್ನು ದೂರ ಮಾಡಲು ಮತ್ತು ಉತ್ಸಾಹದಿಂದ ಮತ್ತೆ ಕೆಲಸ ಮಾಡಲು ಈ ಕಾರ ಹುಣ್ಣಿಮೆ ಹಬ್ಬವನ್ನು ಆಚರಣೆ ಮಾಡುತ್ತಾರೆ. ಕಣಗಲದಲ್ಲಿ ಪ್ರಗತಿಪರ ರೈತ ನಾಗು ಖಾಡೆ ಇವರ ಭವ್ಯ ಎತ್ತುಗಳ ಜೋಡಿ ಕಣಗಲದ ಪ್ರಮುಖ ಮಾರ್ಗವಾಗಿ ಮೆರವಣಿಗೆಯನ್ನು ಮಾಡಲಾಯಿತು. ಈ ಒಂದು ಮೆರವಣಿಗೆಯಲ್ಲಿ ಖಾಡೆ ಬಂಧುಗಳು, ಶಿರಗಾಮಿ ಬಂಧುಗಳು ಹಾಗೂ ಕಣಗಲ ಸಮಸ್ತ ಗ್ರಾಮಸ್ಥರು ಮತ್ತು ರೈತರು ಈ ಒಂದು ಮೆರವಣಿಗೆಯಲ್ಲಿ ಪಾಲ್ಗೊಂಡಿದ್ದರು. ಯಶಸ್ವಿಯಾಗಿ ಈ ಕಾರ ಹುಣ್ಣಿಮೆ ಹಬ್ಬವನ್ನು ಆಚರಣೆ ಮಾಡಲಾಯಿತು. TEJ PRABHU NEWS, Kanagala.
ಹಬ್ಬ ಐತಿ. ಲಗ್ನದ ಆಶೀರ್ವಾದ ಪರಂಪರೆ ಪ್ರತಿಯೊಂದು ಪೈಲ ಹಬ್ಬ, ಕಾರುಣ್ಯ ಪೈಲ ಹಬ್ಬ ಐತಿ. ಅದೇ ಪ್ರಕಾರ ನಾವು ಉತ್ಸಾಹದಿಂದ ಮಾಡುವ ಅನುಕೂಲ ಅನುಕೂಲ ಮಾಡ್ತೀವಿ ಅಂತ ಆಶೀರ್ವಾದದಿಂದ. ಭಾಳ ಹೆಚ್ಚಾಗಿ ಹೋಗುತ್ತಲ್ಲ. ಈ ಪರಂಪರೆಯಿಂದ ರೈತರು ಮಾಡ್ಕೊಂಡು ಬಂದ ಹಬ್ಬ ಐತಿ. ಅದ್ರ ಪ್ರಕಾರ ನಾವು ಮಾಡೋದು ದೇವರ ಆಶೀರ್ವಾದದಿಂದ ನಮ್ಮ ಆರೋಗ್ಯ ಹಬ್ಬ ಅದು ಮಾಡೋದು ಬಂದು ಎಲ್ಲರಿಗೂ ಅನುಕೂಲ ಆಗಲಿ, ಮಳೆ ಇರ್ಲಿ, ದನ ಸುಖ ಎಲ್ಲರಿಗೂ ನಾವು ಅಪೇಕ್ಷೆ ಐತಿ. ದನಕರ ರೈತರು ಚಲೋ ಇದಾರಲ್ಲ. ದನಕರ ಹುಡುಗರು ಇದಾವೆ ಐತಿ. ನಮ್ಮ ಸುಖಿ ಎಲ್ಲರಿಗೂ, ಎಲ್ಲರಿಗೂ ಸುಖಿ ಇದೆ. ಇದೇ ಅಪೇಕ್ಷೆ. ಹೌದು. ಊರಿಗೆ ಗೊತ್ತಿಲ್ಲ ಗೊತ್ತಾ? ನಾಗಪ್ಪ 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 ಕಡೆ.
ಜರಾ ಹಿಂದೆ ಎತ್ತು ಕಾಣಬೇಕು.
एक नंबर.